ಸರ್, ತಾಯಿಗೆ ತಕ್ಕ ಮಗ ಅಂತ ಆ, ನಾವೊಂದು ಲೈನ್ ನೋಡ್ತೀವಿ, ಹಾಗೆ ಆ, ಸಮಾಜದಲ್ಲಿ ಗಮನಿಸ್ತೀವಿ. ಬೆಸ್ಟ್ ಎಕ್ಸಾಂಪಲ್ ಅಂತ ಬಂದ್ರೆ ನೀವು ಅಂತ ಬರ್ತೀರಾ. ಆ, ಲೀಲಮ್ಮನವ್ರಿಗೆ ನೀವು ಮಗುವಾಗಿದ್ರು ಅಥವಾ ಲೀಲಮ್ಮನವರೇ ನಿಮಗೆ ಮಗುವಾಗಿದ್ರು, ಹಾಗೆ ನಮ್ಗೆ ಭಾಸ ಆಗುತ್ತೆ ಕೆಲವೊಂದ್ಸಲ ನಿಮ್ಮನ್ನ ನೋಡಿದ್ರೆ.
ಕರೆಕ್ಟು. ಅವರೇನೆ ಕಾರಣ ಅದಕ್ಕೆ. ಅವರೇ ಆ ಥರ ಚೆನ್ನಾಗಿ ಅಷ್ಟು ಪ್ರೀತಿ ತೋರಿಸಿ ಬೆಳೆಸಿದ್ರು ನಮ್ಮ ತಾಯಿಯವರು ನಮ್ಮನ್ನ. ಬಹುಶಃ ತಾಯಿ, ತಂದೆ ಸ್ಥಾನ, ಸ್ನೇಹಿತನ ಸ್ಥಾನ ಎಲ್ಲವನ್ನೂ ಅವರು ನಮಗೆ ಒಬ್ಬ ಸಹೋದರನ ಸ್ಥಾನ. ಇನ್ಯಾರೂ ಬಹುಶಃ ಅಮ್ಮವ್ರ ಥರ ಸಾಕೋಕ್ಕೂ ಆಗಲ್ಲ, ಬೆಳೆಸೋಕ್ಕೂ ಆಗಲ್ಲ ಅಂತ ನಾನು ಅದುವರೆಗೂ ನಾನು ಧೈರ್ಯವಾಗಿ ಹೇಳ್ತೀನಿ. ನಾನು ತುಂಬ, ಯಾಕಂದ್ರೆ ನನಗೆ ತಿಳಿದಷ್ಟು ತಿಳುವಳಿಕೆ ಬದಲು ನನಗೇನು ಅಲ್ಪ ಸ್ವಲ್ಪ ಗೊತ್ತಿದೆಯೋ ಅದರಲ್ಲಿ ನನ್ನ ತಾಯಿಯವ್ರು ನನ್ನನ್ನು ಬಹುಶಃ ಸಾಕ್ದಾಗೆ, ನನಗೆ ಅವರು ಹೇಳ್ಕೊಟ್ರು ಅಷ್ಟು ತಿಳುವಳಿಕೆ ಹೇಳ್ಕೊಟ್ಟಾಗೆ ಯಾವ ತಾಯಿನೂ ಇಷ್ಟು ವಯಸ್ಸು ಮಗನ ಜೊತೆಲಿ ಕಳೆಯೋಕ್ಕೆ ಭಾರಿ ಕಷ್ಟ ಇದೆ.